ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಈಡಿಗ ಸಮಾಜದ ಮುಖಂಡರು ಹಾಗೂ 4 ಬಾರಿ ಆಳಂದ ಕ್ಷೇತ್ರದ ಶಾಸಕರಾದ ಶ್ರೀ ಸುಭಾಷ್ ಆರ್ ಗುತ್ತೇದಾರ್ ಅವರ ಮನೆ ಮೇಲೆ ರಾಜಕೀಯ ಷಡ್ಯಂತ್ರದಿಂದ ಎಸ್ಐಟಿಯನ್ನು ದುರುಪಯೋಗಪಡಿಸಿಕೊಂಡು ದಾಳಿ ನಡೆಸಿದ್ದನ್ನು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿಗಳಾದ ಶ್ರೀ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರು ತೀವ್ರವಾಗಿ ಖಂಡಿಸಿದರು ಹಾಗೂ ಈ ಕೂಡಲೇ ಷಡ್ಯಂತ್ರದಿಂದ ನಡೆಯುತ್ತಿರುವ ದಾಳಿಯನ್ನು ನಿಲ್ಲಿಸದಿದ್ದರೆ ಸಮಾಜ ಬಂಧುಗಳ ಜೊತೆ ಸೇರಿ ಬೀದಿ ಇಳಿದು ಹೋರಾಟ ಮಾಡುವುದಾಗಿ ಶ್ರೀಗಳು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ರಾಜಕೀಯ ಷಡ್ಯಂತ್ರವನ್ನು ಮಾಡಿ
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಅವರು ಮತ್ತು ಅವರ ಮಕ್ಕಳ ರಾಜಕೀಯ ಭವಿಷ್ಯಯನ್ನೇ ಹಾಳು ಮಾಡಬೇಕು ಅಂತ ಹೇಳಿಕೊಂಡು ಇವತ್ತು ಷಡ್ಯಂತ್ರವನ್ನು ಮಾಡಿ ಇವತ್ತು ಅವರ ಮನೆ ಮೇಲೆ SIT ದಾಳಿಯನ್ನೇ ಮಾಡಿರ್ತಕ್ಕಂಥದ್ದು ಕೂಡ ನಿನ್ನೆ ಎಲ್ಲ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ. ನಾನಿವತ್ತು ಆ್ಯಕ್ಚುಲಿ ನಾನು ಉಗಾಂಡದಲ್ಲಿದ್ದೀನಿ, ಹೊರದೇಶದಲ್ಲಿದ್ದೀನಿ. ಆದ್ದರಿಂದ ಮಾಧ್ಯಮಗಳ ನೇರವಾಗಿ ಸಂಪರ್ಕ ಮಾಡೋಕ್ಕಾಗಲಿಲ್ಲ. ಅದರಿಂದ ಇದನ್ನು ನಾನು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ತೀವ್ರ ಖಂಡನೆ ಮಾಡುತ್ತಾ ಇದ್ದೇನೆ. ಇದು ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯ ಯಾವತ್ತೂ ಕೂಡ ಸಹಿಸುವುದಿಲ್ಲ. ಯಾಕೆಂದರೆ ಈಡಿಗ ಸಮುದಾಯದ ಮುಖಂಡರುಗಳು ಇಲ್ಲಿ ಸುಭಾಷ್ ಆರ್ ಗುತ್ತೇದಾರ್ ಅವರಾಗಲಿ, ಸಾಕಷ್ಟು ಜನ ಆಗಲಿ, ಅವರ ತನ್ನದಾಗಿರತಕ್ಕಂಥ ಶಕ್ತಿಯ ಮೇಲೆ ನಿಂತು ರಾಜಕಾರಣವನ್ನು ಮಾಡುವವರು. ಇವತ್ತು ಆಳಂದ ಕ್ಷೇತ್ರದಲ್ಲಿ ಈಡಿಗರು ವೋಟ್ ಎಷ್ಟಿದೆ, ಬಹಳ ತುಂಬ ಕಮ್ಮಿ ಇದೆ. ಆದರೆ ಆ ಕ್ಷೇತ್ರದ ಜನಾಂಗದ ಪ್ರೀತಿ, ಆ ಕ್ಷೇತ್ರದ ಸರ್ವತೋನ್ಮುಖವಾದ ಅಭಿವೃದ್ಧಿಯನ್ನೇ ಪಡಿಸಿರತಕ್ಕಂಥ ಏಕೈಕ ಶಾಸಕ ಸನ್ಮಾನ್ಯ ಶ್ರೀ ಸುಭಾಷ್ ಆರ್ ಗುತ್ತೇದಾರ್ ಅವರು. 6 ತಿಂಗಳ ಹಿಂದೆ ಇದೇ ರೀತಿ ಷಡ್ಯಂತ್ರ ಮಾಡಿ ಅವರ ಸುಪುತ್ರರಾಗಿಯ ಸಂತೋಷ್ ಅವರನ್ನೇ ಮನೆಯಲ್ಲಿ ಬಂದು ಬಂಧನ ಮಾಡಿ ಕರ್ಕೊಂಡು ಹೋಗಿದ್ರು. ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾನು ಎಚ್ಚರಿಕೆಯನ್ನು ನೀಡುತ್ತಾ ಇದ್ದೀನಿ, ಲೋಕ SIT ಅವರಿಗೆ ಹೇಳುತ್ತಾ ಇದ್ದೀನಿ, ಯಾರದೋ ಮಾತನ್ನ ಕೇಳಿ ನಿಮ್ಮ ರಾಜಕೀಯ ತವಲನ್ನು ತೀರ್ಸಕ್ಕೋಸ್ಕರ ಇವರ ಮೇಲೆ ಈ ರೀತಿಯಲ್ಲಿ ಸಮುದಾಯದ ಮುಖಂಡರ ಮೇಲೆ ಮಾಡಿದರೆ ಸಮುದಾಯ ಬೀದಿಯಲ್ಲಿಳಿದು ಹೋರಾಟ ಮಾಡುತ್ತಾನೆ. ಅಷ್ಟೇ ಅಲ್ಲ, ಇದು ಬಗ್ಗೆ ಕೂಡಲೇ ಇವತ್ತು ಸಾಯಂಕಾಲ ಅಲ್ಲಿ ಸಭೆ ಸೇರುತ್ತದೆ. ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಕೂಡ ನಾವು ಶಕ್ತಿಪೀಠದ ನೇತೃತ್ವದಲ್ಲಿ ಇವತ್ತು ಶಕ್ತಿಪೀಠದ ಕಾರ್ಯದರ್ಶಿಗಳ ಸದಸ್ಯರುಗಳ ನೇತೃತ್ವದಲ್ಲಿ ಸಭೆಯನ್ನ ಮಾಡುತ್ತೇವೆ. ಮತ್ತು ಈಡಿಗರನ್ನು ಮುಟ್ಟಿದರೆ, ಗುತ್ತೇದಾರರುಗಳನ್ನು ಮುಟ್ಟಿದರೆ ಏನಾಗುತ್ತೆ ಅಂತಕ್ಕಂಥದ್ದು ನಾವು ತೋರಿಸ್ತೇವೆ. ಯಾಕೆಂದ್ರೆ ಈಡಿಗರು ರಾಜಕಾರಣ ಮಾಡಿರೋದು ಯಾವ ಭ್ರಷ್ಟಾಚಾರ ಮತ್ತೊಂದು ಮುಗಿದೊಂದು ಮಾಡಿ ಅಲ್ಲ. ಇವತ್ತು ಈ ಒಂದು ಪ್ರಕರಣ ಚೋರಿನ ಓಟು ಚೋರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವರು ಗೆಲ್ಲಬೇಕಿತ್ತಲ್ಲ, ಅಲ್ಲಿ ಸುಭಾಷ್ ಆರ್ ಗುತ್ತೇದಾರ್ ಅವರು ಗೆಲ್ಲಬೇಕಿತ್ತಲ್ಲ, ಗೆದ್ದಿಲ್ವಲ್ಲ. ಇದನ್ನ ಹಿಂದೆ ಬಹಳ ಸ್ಪಷ್ಟವಿದೆ, BR Patil ಅವರ ಕೈವಾಡ ಇದೆ. BR Patil ಅವರು ಮಾಡುವ ಷಡ್ಯಂತರದಿಂದ ಈ ಥರ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ನಮ್ಮ ಸಮುದಾಯದವರು, ಆ ಕ್ಷೇತ್ರದ ಜನವರು ಕೂಡ ಹೇಳತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡುತ್ತಾ ಇದ್ದೇನೆ, ಇದನ್ನು ನಿಲ್ಲಿಸಬೇಕಾದ ನಾವು. ಇಲ್ಲವಾದರೆ ಸನ್ಮಾನ್ಯ BK Hariprasad ಅವರು, ಸನ್ಮಾನ್ಯ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಅವರು ಎಲ್ಲರ ಜೊತೆ ಡಿಸ್ಕಸ್ ಮಾಡಿ ಸಮಾಜ ಮುಂದೆ ಯಾವ ನಿಲುವನ್ನೇ ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು ನಾವು ನಿರ್ಣಯ ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಸುಭಾಷ್ ಗುತ್ತೇದಾರ ಮೇಲೆ ಪದೇ ಪದೇ ಅವರ ಮೇಲೆ, ಅವರ ಮಕ್ಕಳ ಮೇಲೆ ಈ ರೀತಿ ಆದರೆ ರಾಜ್ಯದ ಈಡಿಗರು, ಬಿಲ್ಲವರು, ದೀವರು ಮತ್ತು ನಾಮಧಾರಿಗಳು, ತೀಯರು ಅಷ್ಟು ಬೀದಿಗೆ ಬರ್ತೀನಿ ಅಂತಕ್ಕಂಥದ್ದು ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.